ನಮಸ್ಕಾರ ವೀಕ್ಷಕರೇ, ವಾರಾಂತ್ಯ ಬಂದಿದೆ. ಕಿಚ್ಚ ಸುದೀಪ್ ಅವ್ರ ಕಿಚ್ಚನ ಪಂಚಾಯಿತಿಯನ್ನ ನಡೆಸ್ತಾ ಇದ್ದಾರೆ. ಕಿಚ್ಚನ ಪಂಚಾಯಿತಿಯನ್ನ ನೋಡೋದಕ್ಕೆ ಇಡೀ ಕರ್ನಾಟಕದ ಜನರು ಕಾದು ಕುಳಿತಿರ್ತಾರೆ. ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ತಾರೆ, ಯಾರನ್ನ ಎಲಿಮಿನೇಟ್ ಮಾಡ್ತಾರೆ, ಯಾರಿಗೆ ಕಿಚ್ಚನ ಚಪ್ಪಾಳೆಯನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಜನರಿಗೆ ಸಾಕಷ್ಟಿರುತ್ತೆ. ಇದೀಗ ಈ ವಾರದಿಂದ ಘಟಾನುಘಟಿ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದಾರೆ. ಹಾಗಿದ್ರೆ ಈ ವಾರದಲ್ಲಿ ಯಾವೆಲ್ಲ ಸ್ಪರ್ಧಿ ಹೊರಗಡೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರದಲ್ಲಿ ಘಟಾನುಘಟಿ ಸ್ಪರ್ಧಿಗಳೇ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತದ್ದು. ಸದ್ಯ ಚೈತ್ರ ಅವರು, ಮಂಜು, ಹಾಗೆ ತ್ರಿವಿಕ್ರಮ್, ಮೋಕ್ಷಿತಾ, ಗೌತಮಿ, ಧರ್ಮ, ಹನುಮಂತು ಈ ಏಳು ಜನರ ಪೈಕಿಯಲ್ಲಿ ಟಾಪ್ ಫೈವ್ ನಲ್ಲಿ ಸೇವ್ ಆಗ್ತಿರುವಂತ ಕಂಟೆಸ್ಟೆಂಟ್ ಅಂತ ಹೇಳಿದ್ರೆ ಅದು ತ್ರಿವಿಕ್ರಮ್, ಮಂಜು, ಮೋಕ್ಷಿತಾ ಹಾಗೆ ಹನುಮಂತ್ ಅವರು. ಇವರು ಟಾಪ್ ಫೈವ್ ಒಳಗಡೆ ಸೇವ್ ಆಗುವಂತಹ ಕಂಟೆಸ್ಟೆಂಟ್ ಗಳು ಇವರಾಗಿರ್ತಾರೆ. ಇನ್ನು ಡೇಂಜರ್ ಝೋನ್ ಅಲ್ಲಿರುವಂತಹ ಸ್ಪರ್ಧಿಗಳಂತ ಹೇಳಿದ್ರೆ ಅದು ಚೈತ್ರ ಕುಂದಾಪುರ್, ಹಾಗೆ ಗೌತಮಿ, ಹಾಗೆ ಧರ್ಮ. ಸೊ ಈ ಮೂರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಿಕ್ಕೆ ತುಂಬಾ ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧಿಗಳು. ಸದ್ಯ ಚೈತ್ರ ಕುಂದಾಪುರ್ ಡೇ ಒನ್ ಇಂದನೂ ಕೂಡ ಚೆನ್ನಾಗಿ ಆಡ್ಕೊಂಡ್ ಬರ್ತಾ ಇದ್ರು. ಆದ್ರೆ ಆಫ್ಟರ್ ಜಗದೀಶ್ ಆದ್ಮೇಲೆ ಫುಲ್ ಸೈಲೆಂಟ್ ಆದ್ರು ಅನ್ನಿಸ್ತಾ ಇದೆ. ಎಲ್ಲೂ ಕೂಡ ಅವರ ಒಂದು ವಾಯ್ಸ್ ಕೇಳಿಸ್ತಾ ಇಲ್ಲ. ಹಾಗೆ ಕಳೆದ ಒಂದು ಎರಡು ವಾರದಿಂದಲೂ ಕೂಡ ಕಿಚ್ಚ ಸುದೀಪ್ ಅವರು ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಂಡ ಬಳಿಕ ಅವರು ಫುಲ್ ಕುಗ್ಗಿ ಹೋಗ್ತಾರೆ. ಸೊ ಯಾವ ರೀತಿಯಾಗಿರುವಂತಹ ಮಾತುಗಳನ್ನು ಆಡೋದಕ್ಕೆ ರೆಡಿ ಆಗೋದಿಲ್ಲ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತಾನು ಕೂಡ ಹೇಳ್ತಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಚೈತ್ರ ಕುಂದಾಪುರ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ಸಾಧ್ಯತೆಗಳಿದೆ. ಇನ್ನು ಧರ್ಮ ಅವರು ಡೇ ಒನ್ ಇಂದನೂ ಕೂಡ ಮ್ಯೂಟ್ ಆಗೇ ಇದ್ದಾರೆ. ಎಲ್ಲೂ ಕೂಡ ಅವರೊಂದು ವಾಯ್ಸ್ ರೈಸ್ ಆಗಿಲ್ಲ. ಹಾಗೆ ಅವ್ರು ಎಲ್ಲೂ ಕೂಡ ಒಂದೊಳ್ಳೆ ಟಾಸ್ಕ್ ಅಲ್ಲಿ ಅವ್ರನ್ನ ಅವರು ಪ್ರೂವ್ ಮಾಡ್ಕೊಳ್ಳಿಲ್ಲ. ಎಲ್ಲ ಕಡೆ ಅವರು ಟಾಸ್ಕ್ ಅನ್ನ ಲಾಸ್ ಮಾಡ್ಕೊಂಡೇ ಬಂದ್ರು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಧರ್ಮ ಅವರು ಈ ವಾರದಲ್ಲಿ ನೈಂಟಿ ಪರ್ಸೆಂಟ್ ಹೋಗುವಂಥದ್ದು ಚಾನ್ಸಸ್ ಇದೆ. ಏನಾದ್ರೂ ವ್ಯಕ್ತಿತ್ವಗಳ ಆಟ, ಅವ್ರ ವ್ಯಕ್ತಿತ್ವ ಬದಲಾಗಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ಏನಾದ್ರು ಉಳಿಸ್ಕೊಂಡ್ರೆ ಉಳಿಸ್ಕೊಳ್ಬಹುದು. ಅದರ್ವೈಸ್ ಡೆಫಿನೆಟ್ಲಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ. ಇನ್ನು ಗೌತಮಿ ಅವರು ಕೂಡ ಈ ವಾರದಲ್ಲಿ ಅಂತ ಏನು ಕಾಂಟ್ರಿಬ್ಯೂಷನ್ ಇಲ್ಲ. ಅವರಿಗೆ ಟಾಸ್ಕ್ ಗಳನ್ನ ಆಡೋದಕ್ಕೆ ಅಥವಾ ಬಾಲ್ ಟಾಸ್ಕ್ ಆಗಿರ್ಬೋದು, ಬೇರೆ ಬೇರೆ ಟಾಸ್ಕ್ ಗಳಲ್ಲಿ ಎಲ್ಲೂ ಕೂಡ ಅವರು ಪ್ರೂವ್ ಮಾಡ್ಕೊಳ್ಳಿಲ್ಲ. ಮಂಜು ಜೊತೆಗಿದ್ದು ಸ್ವಲ್ಪ ಎಲ್ಲೋ ಒಂದ್ ಕಡೆ ಕಾಣಿಸ್ಕೊಳ್ತಾ ಇದ್ರು. ಹಾಗೆ ಕಳೆದ ವಾರದಲ್ಲಿ ಎರಡು ವಾರದಲ್ಲೂ ಕೂಡ ಹನುಮಂತ್ ಅವ್ರ ಜೊತೆಗಿದ್ದು ಸ್ವಲ್ಪ ಇನ್ನೂ ಸ್ವಲ್ಪ ಕಾಣಿಸ್ಕೊಂಡ್ರು. ಅದರ್ವೈಸ್ ಅವರು ಯಾವ ರೀತಿಯಾಗಿರುವಂತಹ ಪರ್ಫಾರ್ಮೆನ್ಸ್ ಅನ್ನು ಮಾಡಿಲ್ಲ. ಸದ್ಯ ಹೇಳ್ಬೇಕು ಅಂತ ಹೇಳಿದ್ರೆ ಚೈತ್ರ ಕುಂದಾಪುರ್, ಧರ್ಮ ಹಾಗೆ ಗೌತಮಿ ಮೂರು ಜನರು ಕೂಡ ತುಂಬಾ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಇವರಲ್ಲಿ ವ್ಯಕ್ತಿತ್ವಗಳ ಆಟ ಅಂತ ಹೇಳಿದ್ರೆ ಅದ್ರಲ್ಲಿ ಧರ್ಮ ಅವ್ರು ಉಳ್ಕೊಳ್ತಾರೆ. ಅದರ್ವೈಸ್ ಇಲ್ಲ ಪರ್ಫಾರ್ಮೆನ್ಸ್ ಬೇಕು ಇಲ್ಲಿ ಅಂತ ಹೇಳಿದ್ರೆ ಧರ್ಮ ಖಂಡಿತವಾಗ್ಲೂ ಹೋಗ್ತಾರೆ. ಧರ್ಮ ಎಲ್ಲೂ ಅವರ ಒಂದು ವ್ಯಕ್ತಿತ್ವ ಬದಲಾಯಿಸ್ಕೊಂಡಿಲ್ಲ. ಹಾಗೆ ಗೌತಮಿ ಅವರು ಕೂಡ ತಮ್ಮ ವ್ಯಕ್ತಿತ್ವವನ್ನು ಎಲ್ಲೂ ಕೂಡ ಬದಲಾಯಿಸ್ಕೊಂಡಿಲ್ಲ. ಆದ್ರೆ ಗೌತಮಿಯವರು ಎಲ್ಲೋ ಒಂದ್ ಕಡೆ ಆಟವನ್ನ ಸರಿಯಾಗಿ ಆಡ್ಲಿಲ್ಲ ಅನ್ಸುತ್ತದೆ. ಸೊ ಟಾಸ್ಕ್ ಅನ್ನ ಕೊಟ್ಟರು ಕೂಡ ಅವರನ್ನ ಅವರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಆಗ್ಲೇ ಇಲ್ಲ. ಸೊ ಮೋಕ್ಷಿತ್ ಅವ್ರು ಚೆನ್ನಾಗಿ ಪ್ರೂವ್ ಮಾಡ್ಕೊಂಡ್ರು. ಆದ್ರೆ ಗೌತಮಿ ಅವರು ಅವರ ಆಟವನ್ನ ಎಲ್ಲೂ ಕೂಡ ಪ್ರೂವ್ ಮಾಡ್ಕೊಳ್ಳಿಲ್ಲ. ಸದ್ಯ ಈ ಮೂರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಇವರಲ್ಲಿ ಪರ್ಟಿಕ್ಯುಲರ್ ಇಂಥವರೇ ಹೋಗ್ಬೇಕು ಅಂತ ಹೇಳಿದ್ರೆ ಚೈತ್ರ ಕುಂದಾಪುರ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಹೇಳಿದ್ರು, ಹಾಗೆ ಧರ್ಮ ಅವರು ಹೋಗ್ತೀನಿ ಅಂತ ಸ್ವತಃ ತಾವೇ ಹೇಳಿರೋದ್ರಿಂದ ಅವರಿಗೆ ಬಿಗ್ ಬಾಸ್ ಅವರು ಯಾಕೆ ಬೇಜಾರು ಮಾಡಬೇಕು ಅಂತ ಹೇಳಿ ಕಳ್ಸಿದ್ರು ಕಳ್ಸಿದ್ರು ಹೇಳೋದಕ್ಕೆ ಆಗೋದಿಲ್ಲ. ನನ್ನ ಪ್ರಕಾರ ಚೈತ್ರ ಕುಂದಾಪುರ ಈ ವಾರದಲ್ಲಿ ಹೋಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಹಾಗೆ ಗೌತಮಿಯವರು ಒಂದು ಟಾಸ್ಕ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಬೇರೆ ಒಂದು ಕ್ರೈಟೀರಿಯಾದಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಹಾಗಾಗಿ ಗೌತಮಿಯವರು ಕೂಡ ಹೋಗುವಂತಹ ಸಾಧ್ಯತೆ ಇದೆ. ಸದ್ಯ ಈ ಮೂರು ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ಆ, ಅರ್ಹತೆ ಇದೆ. ಸೊ ಇವರು ಹೋಗೋದಕ್ಕೆ, ಸೊ ಹಾಗಾಗಿ ಈ ಮೂರು ಜನ ಸ್ಪರ್ಧಿ ಪೈಕಿ ಯಾರು ಹೋಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಹೋಗಬೇಕು, ಯಾವ ಸ್ಪರ್ಧಿ ಇರಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.